ನಮಸ್ಕಾರ ಸ್ನೇಹಿತರೆ, ಇವತ್ತು ಮರಳು ಮರಳಾಗಿ ತುಪ್ಪ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು 1/4 kg ಬೆಣ್ಣೆ ತೊಗೊಂಡಿದ್ದೀನಿ. 1/4 kg ಬೆಣ್ಣೆನ ಒಂದು ತಳ ದಪ್ಪ ಇರುವಂಥ ಪಾತ್ರೆ ತೊಗೋಬೇಕು, ಇಲ್ಲಾಂದರೆ ಅದು ಬೆಣ್ಣೆ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ಆ ಪಾತ್ರೆಗೆ ಹಾಕಿ ಅದನ್ನು ಪೂರ್ತಿ ಕರ್ಗೋವರೆಗೂ ಬಿಡೋಣ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಪೂರ್ತಿ ಅದು ಆವಿಯಾಗಬೇಕು. ಜಸ್ಟ್ ನಮಗೆ ನೋಡಿ ಅಲ್ಲಿ ಮೇಲ್ಗಡೆ ಎಲ್ಲ ನೊರೆ ನೊರೆ ಥರ ಕಾಣ್ತಿದೆ ಅಲ್ವಾ, ಅದೆಲ್ಲ ಹೋಗಬೇಕು. ನಂತರ ಅದು ಹೋದ್ಮೇಲೆ ಒಂದು ಮೀಡಿಯಮ್ದು ವೀಳ್ಯದೆಲೆ, ಒಂದು ಮೀಡಿಯಮ್ ದೊಡ್ಡ ಪತ್ರೆ ಮತ್ತು ಮೆಣಸು ಒಂದು 4 ಮೆಣಸನ್ನು ಕುಟ್ಟಿ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಚಿಟಿಕೆ ಅರಿಶಿನ, ಸ್ವಲ್ಪ ಕಲ್ಲುಪ್ಪು, ಸಣ್ಣುಪ್ಪು ಹಾಕ್ಬಾರ್ದು, ಹಾಕಿದ್ರೆ ಏನಂದರೆ ಕರ್ಗೋಗ್ಬಿಡುತ್ತೆ. ಕಲ್ಲುಪ್ಪು ನಾವೇನು ಹಾಕ್ತೀವಲ್ಲ ಅದು ತಳದಲ್ಲಿ ಕೂತಿರಬೇಕು, ಆವಾಗ ಅದು ಪರ್ಫೆಕ್ಟಾಗಿ ತುಪ್ಪ ಆಗಿದೆ ಅಂತ. ಅದೇನಾದರೂ ಅದರಲ್ಲಿ ಮಿಕ್ಸ್ ಆಗಿಬಿಟ್ರೆ ಅದರಲ್ಲಿ ನೀರಿನ ಅಂಶ ಉಳ್ಕೊಂಡಿದೆ ಅಂತ ಅರ್ಥ. ಸೊ ಹಾಗಾಗಿ ನಾವು ಬೆಣ್ಣೆ ಕಾಯಿಸುವಾಗ ಪೂರ್ತಿ ಆ ನೊರೆ ಎಲ್ಲ ಮೇಲ್ಗಡೆ ಏನು ಬರುತ್ತೆ ನೋಡಿ, ಅದನ್ನೆಲ್ಲ ಫುಲ್ಲು ಆವಿಯಾಗೋಕೆ ಬಿಡಬೇಕು. ಅದು ಪ್ಲೇನ್ ಕಲರ್ ಕಾಣುತ್ತೆ ನೆಕ್ಸ್ಟು. ಆವಾಗ ನಾವೇನು ಹಾಕಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಅದರಲ್ಲಿ ಹಾಕಬೇಕು. ಆವಾಗ ಅದು ಪರ್ಫೆಕ್ಟಾಗಿ ತುಪ್ಪ ಆಗುತ್ತೆ. ಮತ್ತು ಇದ್ರ ಜೊತೆಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗಿದೆ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಬೆಳ್ಳುಳ್ಳಿ ಫ್ಲೇವರೇ ಚೆನ್ನಾಗಿ ಬರೋದು, ಮೇಯ್ನ್ ಇಂಗ್ರೀಡಿಯೆಂಟೇ ಬೆಳ್ಳುಳ್ಳಿ. ಇದನ್ನೆಲ್ಲ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಅದನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋಕೆ ಬಿಡೋಣ. ನೋಡಿದ್ರಲ್ಲ ಎಷ್ಟು ಪ್ಲೇನಾಗಿ ಟ್ರಾನ್ಸ್ಪರೆಂಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸ್ಮೆಲ್ಲಂತೂ ಮನೆ ಪೂರ್ತಿ ಬಂದಿದೆ ಫ್ರೆಂಡ್ಸ್. ನಾವು ಯಾವ ಮೂಲೆಗೆ ಹೋಗಿದ್ರೂ ಸ್ಮೆಲ್ಲು ತುಪ್ಪದ್ದೇ ಬರ್ತಾಯಿದೆ. ಇದನ್ನು ಸ್ವಲ್ಪ ತಣ್ಣಗಾಗೋಕೆ ಬಿಡೋಣ. ನೋಡಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ಎಲ್ಲ, ಎಷ್ಟು ಮರಳು ಮರಳಾಗಿ ಬಂದಿದೆ ತುಪ್ಪ. ನೀವು ಒಮ್ಮೆ ಇದನ್ನು ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನಿಮಗೆ ಹೇಗೆ ಅನ್ನಿಸ್ತು ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ನ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.